ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ನಿಧಿ. ಇವತ್ತು ನೈಟ್ ಒಂದು ಮಂಟಪ ಡೆಕೋರೇಷನ್ ಇದೆ. ಸೊ ಸ್ಯಾಮ್ ಪ್ಯಾಲೇಸಲ್ಲಿ ನಾನು ಆಲ್ರೆಡಿ ಅದು ಲೊಕೇಶನ್ ತೋರಿಸಿದ್ದೀನಿ. ಇವತ್ತು ಸೇಮ್ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಗಾಡಿ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನು ಹೊರಟು. ಎಲ್ಲ ಡೀಪಾಗಿ ಡಿಸ್ಕಷನ್ ಮಾಡ್ತವ್ರೆ, ಯಾರ್ಯಾರು ಯಾವ್ಯಾವ ಗಾಡೀಲಿ ಬರಬೇಕು ಅಂತ. ಯಾಕಂದರೆ ಇನ್ನೊಂದು ಕಡೆ ಬಾಳೆಕಂಬ ತಗೊಂಡು ಫ್ಲವರ್ ಇಸ್ಕೊಂಡು ಬರಬೇಕು ನಮ್ಮ ಶಿವಣ್ಣಜಿ ಹತ್ರ. ಸೊ ಇವಾಗ ಅಲ್ಲಿಗೆ ಮೂರು ಜನ ಹೋಗ್ತಾರೆ.
ನಾನ್ರಿ ಲಲ್ಲಿ. ನಾನ್ ಲಲ್ಲಿ ಅಂದ್ರೆ.
ನಾವು ಹೋಗ್ತಾರೋ ಲೊಕೇಶನು Kalyan Nagar ಹತ್ರ ಸ್ಯಾಮ್ ಪ್ಯಾಲೇಸು. ಆಲ್ರೆಡಿ ನಾನು ಫಸ್ಟ್ ಮಾಡಿರೋ ವೀಡಿಯೋದಲ್ಲೇ ತೋರಿಸಿದ್ದೀನಿ ಪ್ಯಾಲೇಸು. ಸೊ ಇವಾಗ ಮತ್ತೆ ತೋರಿಸ್ತೀನಿ ಯಾವುದು ಅಂತ. ಈ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಇವಾಗ ಬೇಗ ನಾವು ಚೌಟ್ರಿ ಹತ್ರ ಹೋಗಬೇಕು. ಹೋದರೆ ರಿಸೆಪ್ಷನ್ ಎಲ್ಲ ಮುಗಿದ ತಕ್ಷಣ ನಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಫೈನಲಿ ಲೊಕೇಶನ್ಗೆ ರೀಚ್ ಆದ್ವಿ. ಇದೇ ನೋಡಿ ಸ್ಯಾಮ್ ಪ್ಯಾಲೇಸು. ನಾನು ಫಸ್ಟು ಡೆಕೋರೇಷನ್ ಮಂಟಪ ಡೆಕೋರೇಷನ್ದು ಕಂಟೆಂಟ್ ವೀಡಿಯೋ ಇಲ್ಲಿಂದನೇ ಶುರು ಮಾಡಿದ್ದು. ಸೊ ಮತ್ತೆ ಅದೇ ಚೌಟ್ರಿಲೇ ಮತ್ತೆ ಸೇಮ್ ಅದೇ ಥರನೇ ಮಂಟಪ ಹಾಕಬೇಕು. ಎಂಟ್ರಿ ಆಗ್ತಾ ಇದ್ದಂಗೆ welcome juice ಕಾಣಿಸ್ತು. ಬಾಯಿ ಸ್ವಲ್ಪ ತಂಪು ಮಾಡ್ಕೊಳ್ಳೋಣ ಅಂತ ಬಂದೆ. ಇನ್ನು ಒಳಗಡೆ ಎಂಟ್ರಿ ಆಯಿತು ಅಂದರೆ ರಿಸೆಪ್ಷನ್ ಇನ್ನೂ ಮುಗ್ದಿಲ್ಲ, ಫ್ಯಾಮಿಲಿ ಫೋಟೋಸ್ ಎಲ್ಲ ಇನ್ನೂ ತೆಗಿತಾಯಿದ್ರು. ಸೊ ಇನ್ನೂ ಅವ್ರ ಕೆಲಸ ಮುಗಿದ್ಮೇಲೆ ನಮ್ಮ ಕೆಲಸ ಸ್ಟಾರ್ಟ್ ಆಗೋದು.
ಇವರು ಬಂದಿದ್ರು.
ಎಲ್ಲ ಟೀಮು.
ಎಲ್ಲ ಅಲ್ಲೇ ರೆಡಿ ಮಾಡ್ಕೊಂಡು ನಮ್ಗೆ ಯಾರ ಇಲ್ಲ.
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕುಯ್ಯೋದು, ಬ್ರದರ್ ಬ್ರದರ್ ಅಂತ ಕುಯ್ಯೋದು.
ಸೂಪರ್. ನೀವು ಹೇಗಿದ್ದೀರಾ?
ವಿಡಿಯೋ ಬೇರೆ ಮಾಡ್ತಾವನಲ್ಲಪ್ಪ.
ನಮ್ಗೆ ಆನಂದ.
ಆನಂದ ನಮ್ಗೆ ಇಲ್ಲಿ ತಿಕ್ಕಿಡಿದೆ.
ಏ ಎಷ್ಟೊತ್ರಿ ಬರಕ್ಕೆ ರಾಜಣ್ಣ?
ಹುಡ್ಕೋಷ್ಟೊತ್ತಿಗೆ ಎಣ ಬಿದ್ದೋಯ್ತು.
ಲೊಕೇಶನ್ ಕಳ್ಸಿದ್ನಲ್ಲ.
ಯಾವ ಲೊಕೇಶನ್ ಹೇಳು?
ಲೋಕೇಶ ಅಲ್ಲ, ಲೊಕೇಶನ್.
ಇಷ್ಟೊತ್ತು ಗಂಟ ನೀವು ನೋಡಿದ್ರಿ ತಾನೇ ಚೌಟ್ರಿನ?
ಮೋರಿ ಆಗೋದ್ ಬಿಟ್ಟಾರ್ಕಲ್ಲ.
ಬನ್ನಿ ಆಯ್ತು. ಸೊ ಊಟದ ಟೈಮ್ ಆಗಿತ್ತಲ್ಲ, ಅದಕ್ಕೆ ಕೆಲಸ ಮಾಡೋಕ್ಕೂ ಮುಂಚೆನೇ ಫಸ್ಟು ಊಟ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತ ಡೈನಿಂಗಲ್ಲಿ ಬಂದ್ವಿ. ಇವಾಗ ಊಟ ಮಾಡ್ಕೊ ಬಂದಿದ್ದೀವಿ. ಇನ್ನೇನು ಕೆಲಸ ಶುರು ಮಾಡಬೇಕು. ಇವನು ನೋಡ್ರೆ ಫೋನಲ್ಲಿ ಓದ್ಲ ಹೊಡಿತಾ ಕೂತವನೆ.
ನನಗಂತೂ ಕೆರಿಯರ್ದೇ ಟೆನ್ಷನ್ ಆಗಿದೆ ಕಣೋ. 25 ವರ್ಷ ಆದರೂ ದುಡಿತಿಲ್ಲ, ಏನೂ ಮಾಡ್ತಾಯಿಲ್ಲ.
ನಮ್ಮ ರಾಜು ಭಾಯಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಾವ್ರೆ. ನೀವು ಕೈ ಹಾಕಿದ್ಮೇಲೆ ಕೆಲಸ ಆಯ್ತದೆ ಇವತ್ತು ಅಂತ.
ಬರೇ ಇಂಥ ಕಿತ್ತೋದ ಏನ್ ಕರ್ಮ ಮಾಡಿದ್ನು.
ನೀವು ಕೈ ಹಾಕಿದ್ಮೇಲೆ ಇವತ್ತು ಬೇಗ ಕೆಲಸ ಆಯ್ತದೆ ಅಂತ ಅಲ್ವಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಇವ್ರದೇ ಹೆಡ್ ಆಫ್ the decoration. ಅವ್ರು ಗೊತ್ತು. ರಾಜು ಭಾಯ್ನ ಸಿಕ್ಕಾಪಟ್ಟೆ ತೋರಿಸ್ಬಿಟ್ಟಿದ್ದೀನಿ.
ಅವನ್ನ ಹುಡುಕ್ಬೇಕು ಅಂದ್ರೆ ಇದು ನೋಡ್ಕೊಂಡು
ಇವಾಗ ಗಾಡಿ ಅನ್ಲೋಡ್ ಮಾಡಿ ಶುರು ಹಚ್ಕೊಂಡ್ರೆ ಕೆಲಸ 2 o'clock ಆಯ್ತದೆ. ಬೇಗ ಬೇಗ ಮುಗಿಸ್ಬೇಕು, ಯಾಕಂದ್ರೆ ಮತ್ತೆ ಬೆಳಿಗ್ಗೆ ಇವೆಂಟ್ ಇದೆ. ಸ್ಟ್ರಿಕ್ಟಾಗಿ ಕೆಲಸ ಮಾಡ್ತಾರೆ ನಮ್ಮ ರಾಜಣ್ಣ. ಎಷ್ಟು ಗರಿ ಹಾಕೋರು? ಏಂತಕ್ಕಂತೆ 30? ಯಾರು ಹಾಕಿದ್ದು? ಅವ್ರು ಬಿಟ್ರೆ ಬಾಯ್ ನೀವು ಕಾಣಿಸ್ತಾ ಇಲ್ಲ, ಎಲ್ಲಿದ್ದೀರಿ? ಹಾ, ಇಲ್ಲ ಅವ್ರೆ ರಾಜಣ್ಣ.
ನಮ್ದು ಏನ ಕೆಲಸ ಇರ್ತದೆ ಹತ್ರ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಶಿವಣ್ಣ ಶಿಷ್ಯ ಕೆಲಸ ನೀಟಾಗಿ ಮಾಡ್ತಾನ ಅಂತ ನೋಡ್ಕೊಳ್ಳಿ. ಜವಳ ಕೈ ಕಂಡು. ನಿನ್ನೆ ಆಟೋದಲ್ಲಿ ಬರಬೇಡ ಅಂದ್ರ, ಆದ್ರೆ ರಾಜು ಹುಲಿ ಇಲ್ಲ ಅಂದ್ರೆ ರಾಜು ಹುಲಿ ಇಲ್ಲೇನು ಕೆಲಸನೇ ಆಗಲ್ಲ. ಏನ್ ಶಿವಣ್ಣ? ಅದೇ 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 ಹೆಂಗೋ ಆ್ಯಂಗಲ್ ಎಲ್ಲ ಹೊಡೆದು ಮುಗೀತು. ಈಗ ಸದ್ಯಕ್ಕೆ ಫಸ್ಟ್ ಸ್ಟೆಪ್ ಕೆಲಸ ಮುಗಿದಿದೆ. ಇವಾಗ ಸ್ಟೇಜ್ ಇದೆ, ರೆಡಿ ಆಗಿದೆಯಾ ಅಂತ ನೋಡಬೇಕು. ಸ್ಟೇಜ್ ರೆಡಿ ಇತ್ತು ಅಂದರೆ ಪಟ ಪಟ ಅಂತ ಕೆಲಸ ಮುಗಿಸಿ ಹೋದಾಗದೇ. ಅಂತೂ ಇಂತೂ ಸ್ಟೇಜು ರೆಡಿ ಐತೆ. ಇನ್ನು ನಮ್ಮ ಕೆಲಸ ಶುರು ಮಾಡ್ಬೇಕು ಅಷ್ಟೇ. ಇನ್ನು ಫೋಟೋಗ್ರಾಫರ್ ಫೋಟೋಸ್ ತೆಗಿತಾನೆ ಅವರೇ. ನಮ್ಮ ಕೆಲಸ ನಮಗೆ ಗೊತ್ತು. ಲಾಸ್ಟಲ್ಲಿ ಫೈನಲಿ ಮುಗಿಸೋಷ್ಟಲ್ಲಿ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆದು ಲೇಟ್ ಆಗುತ್ತೆ. ಓಡ್ರಿ, ತಲೆ ಮೇಲೆ ಇಟ್ಕೊ ಓಡಿ. ಹಾಂ, ನಿಧಾನ. ಜಮಾನ್ದವ್ರು ಇರ್ತಿದ್ರಲ್ಲ ಹಂಗೆ. ಏನೋ ಇವತ್ತು ಬೇಗ ಬೇಗ ಮುಗೀತದೆ ಕೆಲಸ. ಕೆಲಸ ಸಿಕ್ಕಾಪಟ್ಟೆ ಬಿರ್ಸಲ್ಲಿ ನಡೀತಾ ಇದೆ ಇವತ್ತು. ಯಾಕಂದ್ರೆ ಇನ್ನೂ ಬೇಜಾನ್ ಟೈಮ್ ಇದೆಯಲ್ಲ, ಅದಕ್ಕೆ. ಮೆಂಬರ್ಸ್ ಇವತ್ತು 6 ಜನ ಇದ್ದೀವಿ. ಹೋದ್ ಸರಿ ಬಂದಾಗ 4 ಜನ ಹಾಕಿದ್ದು, 4 ಜನ 5 ಜನ ಅನ್ಸುತ್ತೆ. ಇವತ್ತು 6 ಜನ ಇದ್ದೀವಿ. ಕೆಲಸ ಈಸಿಯಾಗಿ ಆಯ್ತಾ ಇದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಮಿಸ್ಟರ್ ಮನು, ನೀವೇನು ಹೇಳಲ್ಲ? ಎಲ್ರು wide zoom in, wide zoom in. ಇವ್ರೆಲ್ಲ ಹೋಗ್ತಾವ್ರೆ?
ಇಷ್ಟು ಕಟ್ಟಾದ್ಮೇಲೆ ಲೆವೆಲ್ ನೋಡಿ ಸ್ಟ್ರೈಟಾಗಿ ನಿಲ್ಲಿಸಿ ಲೆವೆಲ್ ಕಟ್ಟೋದೇ ಒಂದು ಕೆಲಸ. ರಾಜುಬಾಯಿ ಸೈಡಿಗೆ ಬನ್ರಿ ಮಗ, ಇನ್ನೊಂದು ಸ್ವಲ್ಪ ಟೈಟ್ ಮಾಡು. ಹಾಂ ಸಾಕು. ನೋಡಿ, ಫ್ರಂಟ್ ಪಿಲ್ಲರು ಬ್ಯಾಕ್ ಪಿಲ್ಲರು ಸ್ಟ್ರೈಟಾಗಿರ್ಬೇಕು. ಹಾಂ ಕರೆಕ್ಟಾಗಿದೆ, ಕರೆಕ್ಟಾಗಿದೆ, ಕರೆಕ್ಟಾಗಿದೆ. ರಾಜುಬಾಯಿ ಸೈಡ್ ಬನ್ರಿ. ಏ ಕರೆಕ್ಟಾಗಿದೆ ಕಟ್ಟು.
ಏನನ್ನ? ಇಲ್ಲಿ ನೋಡಿ, ಇಲ್ಲಿ ಆಂಜನೇಯ ನಿಂತಿರೋದ.
ಅಂತೂ ಇಂತೂ ಒಂದು ರೇಂಜಿಗೆ ಕೆಲಸ ಮುಗೀತು. ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ ವರ್ಕು.
ಸ್ವಲ್ಪ ಹೂವು ಸಾಲ್ಟೇಜ್ ಆಗಿದೆ ಇಲ್ಲಿ. ಸೊ ಅದಕ್ಕೆ ತ್ಯಾಪೆ ಕೆಲಸ ಮಾವಿನ ಸೊಪ್ಪು. ಸೊ ಮಾವಿನ ಸೊಪ್ಪು ಕಟ್ಟಿ ವರ್ಕ್ನ ಫಿನಿಶ್ ಮಾಡಬೇಕು.
ಏನ್ ತಕೋ ಸೆಲ್ಫಿ.
ಫೈನಲಿ ಇವಾಗ ಸೆಲ್ಫಿ ತೆಗೆಯುವ ಸಮಯ. ಸೊ ಇವಾಗೆಲ್ಲ ಒಂದು ಗ್ರೂಪ್ ಫೋಟೋ ತೊಗೊಂಡು ವೀಡಿಯೋ ಮಾಡ್ಕೊಂಡು ಹೊರಡೋದೆ.
ಎಲ್ರು ಬಂದ್ರ ಯಜಮಾನ್ರೆ?
ಇಲ್ಲ ಇಲ್ಲ, ಕನಕ.
ಸೂರ್ಯ ವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ.
ಪ್ಲೇಟ್ಸ್ ಕ್ಲಿಪ್ ಏನಾದ್ರು ಇತ್ತು ಅಂದರೆ ಅದನ್ನ ಹಂಗೆ ಕಟ್ ಮಾಡಿ ಹಂಗೆ ಎತ್ತಾಕಂತೀನಿ ಅಷ್ಟೇ.
ಆಕ್ಚುಲಿ ನಿಂದು ವರ್ಕ್ಗೆ ಪ್ರಮೋಷನಲ್ ವಿಡಿಯೋಸ್ ಇವೆಲ್ಲ.
ಟೈಮ್ 2 ಗಂಟೆ ಆಗಿದೆ. ಇವಾಗ ಕೆಲಸ ಮುಗೀತು. ಹೋದ ಸರಿ ಬಂದು ಮಾಡಿದಾಗ 3:30 ಆಗಿತ್ತು. ಇವಾಗ ಸರಿ 6 ಜನ ಇದ್ದೀವಲ್ಲ, ಸ್ವಲ್ಪ 1 ಅವರ್ ಬೇಗನೆ ಕೆಲಸ ಮುಗ್ದಿದೆ. ಇವಾಗ ಹೋಗಿ ರೆಸ್ಟ್ ಮಾಡಬೇಕು. ಬೆಳಿಗ್ಗೆ ಮತ್ತೆ 6 o'clock ಎದ್ದು ಬೇರೆ ಇವೆಂಟ್ ಇದೆ, ಅಲ್ಲಿಗೆ ಬೇರೆ ಹೋಗಬೇಕು. ರಾಜುಭಾಯ್, ನೀವು ಡೆಕೋರೇಷನ್ ಬಿಟ್ಟತ್ತಾಗ ಒಂದು BBMPಗಾರು ಸೇರ್ಕೊಂಬಿಡಿ. ಕಸ ಎತ್ತಾಗ ಕರೆಕ್ಟಾಗಿದ್ದೀರಾ. ಬನ್ನಿ, ಅವ್ರು ಬೆಳಿಗ್ಗೆ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ಕೋತಾರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.